ಲೈಫ್ ನೆಸ್ಟ್ ಟ್ರಸ್ಟ್ ಮಂಗಳೂರು, Ullalavani Kannada ಪತ್ರಿಕೆ, ದೇರಳಕಟ್ಟೆ ಕೆಎಸ್ ಹೆಗ್ಡೆ ಚಾರಿಟೇಬಲ್ ಆಸ್ಪತ್ರೆಯ ನಿಶಬ್ದ ಘಟಕದ ಆಶ್ರಯದಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯ ಹಾಗೂ ಸಾಮಾಜಿಕ ಜಾಗೃತಿ ಕುರಿತ ಶಿಕ್ಷಣ ಕಾರ್ಯಾಗಾರ ಕುರ್ನಾಡು ಗ್ರಾಮದ ಸರ್ಕಾರಿ ಶಾಲೆ ಮುಡಿಪುವಿನಲ್ಲಿ ನಡೆಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಕ್ಷೇಮ ಸೈಕಿಯಾಟ್ರಿ ಕೌನ್ಸಿಲರ್ ಆಗಿರುವ ದೀಪ್ತಿ ಕುಂಚತೂರು ಮಾತನಾಡಿ, ವಿದ್ಯಾರ್ಥಿನಿಯರು ಸಾಮಾಜಿಕ ಜಾಲತಾಣದಲ್ಲಿ ಅಪರಿಚಿತರ ಫ್ರೆಂಡ್ ರಿಕ್ವೆಸ್ಟ್ ಮಾಡುವಾಗ ಹುಷಾರಾಗಿರಿ, ದುರುಪಯೋಗ ಮಾಡಿಕೊಳ್ತಾರೆ. ಭಾವಚಿತ್ರಗಳನ್ನು ಬಳಸಿಕೊಂಡು ಬ್ಲಾಕ್ ಮೇಲ್ ಮಾಡುವವರು ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರಿಪೋರ್ಟ್ ಮಾಡುವ ಕೆಲಸವನ್ನ ಕಲಿಯಿರಿ. ಹೆತ್ತವರು ಬೈಯುವಂತದ್ದು ಉತ್ತಮ ವಿಚಾರಕ್ಕೆ ಮಾತ್ರ, ಅವರಿಗೆ ಗೌರವಿಸಿ ಮುನ್ನಡೆಯಬೇಕು. ಶಾಲೆ ಅನ್ನುವಂಥದ್ದು ಪವಿತ್ರ ದೇವಾಲಯ. ಶಿಸ್ತು, ಶಿಕ್ಷಣ, ಬೆರೆಯುವಿಕೆಯನ್ನ ಕಲಿತು ಗುರು ಹಿರಿಯರಿಗೆ ಗೌರವಿಸುವುದನ್ನ ಕಲಿಯುತ್ತೇವೆ. ಕೊರೋನಾ ಸಂದಿಗ್ಧ ಸಂದರ್ಭ ಜೀವನಕ್ಕೆ ಬೇಸರವಾಗಿತ್ತು. ಪುನಃ ಶಾಲೆಗೆ ಬರುವಂತದ್ದು ಖುಷಿಯ ವಿಚಾರ. ಆ ಸಂದರ್ಭ ಕಳೆದು ಹೋಗಿದ್ದನ್ನ ಪಡೆದುಕೊಳ್ತಿದ್ದೇವಾ ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ಶಿಕ್ಷಣವನ್ನ ಪಡೆಯಿರಿ. 10ರಿಂದ 16 ವರ್ಷದಲ್ಲಿ ಹೆಣ್ಮಕ್ಕಳಲ್ಲಿ ದೈಹಿಕ, ಮಾನಸಿಕವಾಗಿ ಬದಲಾವಣೆಗಳಾಗ್ತದೆ. ಹುಡುಗಿಯರು ತಾನು ಚೆನ್ನಾಗಿ ಕಾಣಬೇಕು ಅನ್ನುತ್ತಿರ್ತಾರೆ. ಮೊಬೈಲ್ ಕೂಡ ಕೈ ಸೇರ್ತಿದೆ. ಇಂತಹ ಸಂದರ್ಭಗಳಲ್ಲಿ ಜಾಗೃತಿಯಿಂದ ವರ್ತಿಸಬೇಕು ಎಂದರು.
ಶಾಲೆ ಎನ್ನುವುದು ಒಂದು ಪವಿತ್ರವಾದ ದೇವಾಲಯ ಇದ್ದ ಹಾಗೆ, ಆಯ್ತಾ? ಹಾಗೆ ನಾವು ಇಲ್ಲಿ ಬಂದು ಏನೆಲ್ಲ ಕಲಿತೀವಿ? ಶಿಸ್ತು ಕಲಿತೀವಿ, ಶಿಕ್ಷಣ ಕಲಿತೀವಿ, ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡೋದು, ತಿನ್ನೋದು. ಆಮೇಲೆ ನಮಗಿಂತ ನಮ್ಮ ಗುರು ಹಿರಿಯರು ನಮಗೆ ಪಾಠ ಮಾಡ್ತಾರೆ, ಅದನ್ನು ನಾವು ಶಿಸ್ತಿನಿಂದ ಕೇಳ್ತೀವಿ ಅಲ್ಲ. ಗುರು ಹಿರಿಯರಿಗೆ ಗೌರವ ಕೊಡುವುದನ್ನು ಕೂಡ ನಾವು ಈ ಶಾಲೆಯಲ್ಲಿ ಕೇಳ್ತೀವಿ. 10ರಿಂದ 19 ವರ್ಷದ ಒಳಗಿನವರಿಗೆ ಈ ಪ್ರಾಯದಲ್ಲಿ ನಮಗೆ ಹೆಣ್ಣು ಮಕ್ಕಳಿಗೆ ಕೆಲವು ಬದಲಾವಣೆಗಳಾಗುತ್ತೆ ಅಲ್ವಾ? ದೈಹಿಕವಾಗಿಯೂ ಮಾನಸಿಕವಾಗಿಯೂ ಕೆಲವು ಬದಲಾವಣೆಗಳು ಆಗುತ್ತೆ. ಈಗ ಈ ಏಜಲ್ಲಿ ನಾವು ಹೇಗಿರ್ತೀವಿ ಹುಡುಗಿಯರು? ಸ್ವಲ್ಪ ಸ್ಟೈಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗೆಯೇ ಈ ಏಜ್ ಬರ್ಬೇಕಾದ್ರೆ ನಿಮ್ಮೆಲ್ಲರ ಕೈಯಲ್ಲಿ ಒಂದು ಫೋನ್ ಇರುತ್ತೆ, ಹೌದಾ? ವೆರಿ ಗುಡ್, ಅರ್ಥ ಆಯ್ತಾ? ನಿಮಗೆ ಫೋನ್ ಅಂದ್ರೆ ಇಷ್ಟ ಇದೆಯಾ ಇಲ್ವಾ? ಅದ್ರಲ್ಲಿ ಯಾವ್ದೆಲ್ಲ ಆ್ಯಪ್ಗಳಿರುತ್ತೆ ಹೇಳಿ ಫೋನಲ್ಲಿ? ನಿಮ್ದು ಫೇವರೇಟ್ ಆ್ಯಪ್ ಯಾವುದು? ನೋಡಿ, ನಿಮ್ಮ ಕೈಯಲ್ಲಿ ಫೋನ್ ಇಲ್ಲದಿದ್ರೂ ಕೂಡ ಫೋನಲ್ಲಿ ಯಾವ ರೀತಿ ಆ್ಯಪ್ಗಳಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಫೇಸ್ಬುಕ್, ವಾಟ್ಸಪ್ ಎಲ್ಲ ಹೇಳಿದ್ದೀರಿ ಅಲ್ವಾ? ಓಕೆ, ಈಗ ಫೇಸ್ಬುಕ್ ಅಲ್ಲಿ ಏನ್ ಮಾಡ್ತೀರಾ? ಫೇಸ್ಬುಕ್ ಅಲ್ಲಿ ಏನ್ ಮಾಡ್ಲಿಕ್ಕಾಗುತ್ತೆ? ನಾವು ಒಬ್ಬರಿಗೊಬ್ಬರು ಕನೆಕ್ಟ್ ಮಾಡ್ಲಿಕ್ಕಾಗುತ್ತೆ ಅಲ್ವಾ? ಅದರಲ್ಲಿ ಪರಿಚಿತರು ಅಪರಿಚಿತರು ನಮ್ಗೆ ಎಲ್ಲರೂ ಸಿಗ್ತಾರೆ ಅಲ್ಲಿ. ಓಕೆ, ನಾವು ಒಂದು ಫೇಸ್ಬುಕ್ ಅಥವಾ ಯಾವುದೇ ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ ಕೂಡಲೇ ನಮಗೊಂದು ಫ್ರೆಂಡ್ ರಿಕ್ವೆಸ್ಟ್ ಅಂತ ಬರುತ್ತೆ ಅಲ್ವಾ? ಇನ್ಸ್ಟಾದಲ್ಲೇ ಆಗ್ಲಿ ಫೇಸ್ಬುಕ್ ಅಲ್ಲೇ ಆಗ್ಲಿ ನಾವೇನ್ ಮಾಡ್ತೀವಿ? ಆಕ್ಸೆಪ್ಟ್ ಮಾಡ್ತೀವಾ ಬಿಡ್ತೀವಾ?
ಕೆಲವರು ಗೊತ್ತಿಲ್ಲ, ಪರಿಚಯ ಇಲ್ಲದವರನ್ನು ಕೂಡ ಆಕ್ಸೆಪ್ಟ್ ಮಾಡಿ ಬಿಡ್ತಾರೆ ಅಲ್ವಾ? ಆಮೇಲೆ ಏನಾಗುತ್ತೆ, ನಿಧಾನವಾಗಿ ಅವರು ನಮ್ಮಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಯ್, ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ, ನಿಮ್ಮ ಮನೆಯಲ್ಲಿ, ಅಲ್ಲಿ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀಯಾ, ನೀವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದೀಯಾ, ಹೀಗೆಲ್ಲ ಹೇಳ್ತಾರೆ. ನಾವೇನ್ ಮಾಡ್ತೇವೆ, ಓ ಇರ್ಬೋದು, ನನ್ನನ್ನು ಯಾರೋ ಒಬ್ಬರು ಕೇಳೋರು ಇದ್ದಾರಲ್ಲ ಅಂತೇಳಿ ಖುಷಿ ಆಗುತ್ತೆ. ಏನ್ ಮಾಡ್ತೀವಿ ಆಮೇಲೆ, ಫಸ್ಟ್ ಫೋನು ಅಮ್ಮನ ಕೈಯಿಂದ ಏನೋ ಅಮ್ಮ ಪ್ರಾಜೆಕ್ಟ್ ವರ್ಕ್ ಇದೆ, ಸಿಲೆಬಸ್ ಇದೆ, ಅದಿದೆ ಇದಿದೆ ಹೇಳಿ ತಗೊಳ್ತೀರಿ. ಬಟ್ ಶಾಲೆಯ ಕೆಲಸಗಳು ಯಾವುದೂ ನಡೆಯುವುದಿಲ್ಲ. ಅದರಲ್ಲಿ ಏನಾಗುತ್ತೆ, ಫೇಸ್ಬುಕ್, ವಾಟ್ಸಪ್, ಮತ್ತೆ ಯಾವುದಂದ್ರೆ ಸ್ನ್ಯಾಪ್ಚಾಟ್, ಈ ಥರದಲ್ಲೆಲ್ಲ ಚಾಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಯಾರು ಅಂತಾನೆ ಗೊತ್ತಿರಲ್ಲ. ಯಾಕೆಂದ್ರೆ ಒಂದು ಘಟನೆ ನಡೆಯುತ್ತೆ, ನಮ್ಮ ಹಾಸ್ಪಿಟಲಿಗೆ ಒಂದು ಮಗು ಬರ್ತದೆ, ಒಳ್ಳೆ ಸ್ಕೂಲಲ್ಲೇ ಓದಿರುತ್ತೆ, ಅಮ್ಮ ಒಳ್ಳೆ ಸ್ಕೂಲಿಗೆ ಹಾಕಿರ್ತಾರೆ, 10th ಸ್ಟ್ಯಾಂಡರ್ಡ್ವರೆಗೆ ಟಾಪರ್, ಅವಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾಳೆ. ಆದರೆ PUCಗೆ ಹೋದ ಮೇಲೆ ಅವಳಿಗೆ ಸ್ಕೂಲಲ್ಲಿ, ಕಾಲೇಜಲ್ಲಿ ಅವಳಿಗೆ ಮೊಬೈಲ್ ಬೇಕಂತ ಹೇಳಿ ಅಮ್ಮ ಏನ್ ಮಾಡಿದ್ರು, ಮೊಬೈಲ್ ತೆಗೆದುಕೊಟ್ರು. ಯಾರೋ ಒಬ್ಬ ಅಪರಿಚಿತ ಒಂದು ಅವಳಿಗೆ ಹಾಯ್ ಅಂತ ಹೇಳಿದ. ಹಾಯ್ ಹೇಳಿದಾಗ ಅವಳಿಗೆ 2-3 ದಿನ ಅವಳು ಇಗ್ನೋರ್ ಮಾಡಿದ್ದು. ಆಮೇಲೆ ಕಂಟಿನ್ಯೂಸ್ ಆ ಹಾಯ್ ಬರ್ಬೇಕಾದ್ರೆ ಅವಳಿಗೆ ಒಂದು ಹಾಯ್ ಅಂತ ಹೇಳುವ ಹಾಗೆ ಮನಸ್ಸು ಬಂತು. ಓಕೆನಾ? ಆ ಹಾಯ್ ಹೇಳಿದ್ರು, ಆಮೇಲೆ ಪರಿಚಯವಾಯ್ತು. ಪರಿಚಯ ಆದ್ಮೇಲೆ ಅವರ ಮನೆಯಲ್ಲಿ ಅಮ್ಮ ಹೇಗೆ ಅಂದ್ರೆ ಸ್ಟ್ರಿಕ್ಟ್ ಇದ್ರು. ಈಗ ನಿಮ್ಮ ಅಪ್ಪ ಅಮ್ಮ ಕೂಡ ನಿಮಗೆ ಸ್ಟ್ರಿಕ್ಟ್ ಇದ್ದಾರೆ ತಾನೆ, ದುಡ್ಡು ಕೇಳಿದ ಕೂಡಲೇ ತೆಗೆದು ಕೊಡ್ತಾರಾ? ಇಲ್ಲ. ಏನ್ ಹೇಳ್ತಾರೆ, ಏ ಬೇಡ ಬೇಡ, ಯಾಕೆ ದುಡ್ಡು ಕೇಳ್ತಾರೆ ತಾನೆ. ಆ ಯಾಕೆ ಅಂತ ಕೇಳಿದ್ರೆ ನಮಗೆ ಕೋಪ ಬರುತ್ತೆ, ಯಾಕೆ ಕೇಳಬಾರ್ದು ಅಲ್ವಾ? ಕೆಲವೊಮ್ಮೆ ಸುಳ್ಳು ಹೇಳಿ ಬುಕ್ಸ್, ಮ್ಯಾಥ್ಸ್, ಸೈನ್ಸ್ ಅಂತ ಹೇಳಿ ನಾವು ತಗೊಳ್ತೀವಿ ಅಲ್ವಾ? ಆದ್ರೆ ಅದೇ ರೀತಿ ಅವಳ ಅಮ್ಮ ಪ್ರತಿ ಒಂದು ವಿಷಯದಲ್ಲಿ ಅವಳಿಗೆ ದುಡ್ಡು ಕೊಡ್ಬೇಕಾದ್ರೆ ಏನು ಕೇಳ್ತಾ ಇರ್ಲಿಲ್ಲ. ಒಂದು ದಿನ 100 ರುಪೀಸ್, 200 ರುಪೀಸ್ ಇಂದ ಸ್ಟಾರ್ಟ್ ಆಗಿದ್ದು ಅದು ಎಲ್ಲಿವರೆಗೆ ಹೋಯ್ತಂದ್ರೆ, ಅಮ್ಮ ನಂಗೆ ಒಂದು 1000 ರುಪೀಸ್ ಬೇಕು, ಅಮ್ಮ ನಂಗೆ 2000 ಬೇಕು. ಅವಾಗ ಅಮ್ಮ ಏನ್ ಮಾಡಿದ್ರು, ಇಲ್ಲ ಯಾಕೆ ಬೇಕು, ನಾನು ಕೊಡುದಿಲ್ಲ ಅಂತೇಳಿ ಸ್ಟಾಪ್ ಮಾಡಿದ್ರು. ಆಮೇಲೆ ಆ ಪರಿಚಯ ಆದವ ಇದ್ದಾನಲ್ಲ, ಅವನಿಗೆ ಇವಳು ಈ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ರು. ಏನು ಅಂತೇಳಿ, ಅಮ್ಮ ನಂಗೆ ದುಡ್ಡು ಕೊಡಲ್ಲ, ಕಾಲೇಜಿಗೆ ಬರ್ಬೇಕಾದ್ರೆ ದುಡ್ಡು ಕೊಡುದಿಲ್ಲ, ಹಾಗೆ ಹೀಗೆ ಕೆಲವು. ಯಾಕೆಂದ್ರೆ ಆಗ ಆ ಅಡ್ವಾಂಟೇಜ್ ಆ ಹುಡುಗ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ. ಅವನೇನು ಅವಳನ್ನು ಚಿಕ್ಕ ವಯಸ್ಸಿಂದ ನೋಡಿದವನ ಅಲ್ಲ, ಯಾರೋ ಏನೋ ಅಪರಿಚಿತ, ಗೊತ್ತಾಯ್ತಾ? ಅಲ್ಲಿ ಅವ್ರ ಅಡ್ವಾಂಟೇಜ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವನು ಹೇಳಿದ, ಹೌದಾ, ನಿನಗೆ ದುಡ್ಡು ನಾನ್ ಕೊಡ್ತೇನೆ, ಅಮ್ಮನ ಹತ್ರ ಹೇಳ್ಬೇಡ, ನಿನಗೆ ದುಡ್ಡು ನಾನ್ ಕೊಡ್ತೇನೆ ಹೇಳಿ ಅವಳು ಎಷ್ಟೆಲ್ಲ ದುಡ್ಡು ಕೇಳ್ತಾ ಇದ್ಲು ಅವನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಆದ್ರೆ ಅವ್ರು ಒಂದು ವಿಷಯವಾಗಿ ಕೊಡುವುದು ಮಾತ್ರ ಅಲ್ಲ, ಅದರದ್ದು ಅಡ್ವಾಂಟೇಜ್ ಕೂಡ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ. ಅರ್ಥ ಆಯ್ತಾ? ಅವನು ಹೇಳ್ತಾ ಇದ್ದ, ನನಗೆ ನಿನ್ನ ಫೋಟೋ ಕಳಿಸು. ಫೋಟೋ ಕಳಿಸಿ ಆದ್ಮೇಲೆ ಹೇಳಿದ, ವಾ ನೀನು ಎಷ್ಟು ಚಂದ ಇದ್ದಿ, ನಿನ್ನಷ್ಟು ಸುಂದರ ಯಾರೂ ಇಲ್ಲ ಅಂತ. ಅವಳು ನಿಜ ಅಂತ ಅನ್ಕೊಂಡ್ಲು. ಓಕೆನಾ? ಇನ್ನೂ ಪರಿಚಯವಾಯ್ತು. ಇನ್ನೂ ಅವಳಿಗೆ ಕ್ಲಾಸ್ ರೂಮಲ್ಲಿ ಕಾಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಸ್ಕೂಲಲ್ಲಿ ಕಾಲೇಜಲ್ಲಿ ಸಿಕ್ಕಾಕೊಂಡ್ಲು. ಆಮೇಲೆ ಇನ್ನು ಸ್ವಲ್ಪ ದಿನ ಆದ್ಮೇಲೆ, ಇಲ್ಲ ನನಗೆ ನಿಂದು ಆ ಪಾರ್ಟಿದು ಫೋಟೋ ಕಳಿಸು, ಈ ಪಾರ್ಟಿದು ಫೋಟೋ ಕಳಿಸು, ಈ ಥರದ್ದೆಲ್ಲ ಫೋಟೋಸ್ ಅವಳಿಗೆ ಮೆಸೇಜಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಅವಳೇನು ಮಾಡಿದ್ಲು, ಇರಲಿ, ಯಾಕೆಂದರೆ ಅವನು ಹೇಗೆ ಅವಳನ್ನು ನಂಬಿಸಿದ್ದ ಅಂತ ಹೇಳಿದರೆ, ನಾನು ನಾಳೆ ನಿನ್ನನ್ನು ಮದುವೆ ಆಗುವವ, ಅರ್ಥ ಆಯ್ತಾ, ನೀ ನನಗೆ ಫೋಟೋ ಕಳಿಸಿದ್ರೆ ಏನಾಗ್ತದೆ? ಆ ಫೋಟೋ ಕಳಿಸಿದ ಮೇಲೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಅಡ್ವಾಂಟೇಜ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ. ನೋಡು, ನಾನು ಹೇಳಿದಲ್ಲಿಗೆ ನೀನು ಬರಬೇಕು, ಬರಲಿಲ್ಲ ಅಂದರೆ ಈ ಫೋಟೋ ನಿನ್ನ ಮನೆಯವರಿಗೆ ನಾನು ಕಳಿಸ್ತೇನೆ. ಆ ಮಗುವಿಗೆ ಭಯ ಆಯಿತು. ಯಾಕೆ ಹೇಳಿದ್ರೆ ಒಳ್ಳೆಯ ಕುಟುಂಬದಿಂದ ಬಂದ ಹೆಣ್ಣು ಮಗು ಅದು ಅಲ್ವಾ? ಅಪ್ಪ ಅಮ್ಮನದು ಹೆಸರು ಹಾಳು ಮಾಡೋದು ಯಾವುದೇ ಮಕ್ಕಳಿಗೆ ಇಷ್ಟ ಇರುವುದಿಲ್ಲ. ಏನಿರ್ತದೆ, ಅಯ್ಯೋ ನನ್ನ ಅಪ್ಪ ಅಮ್ಮನಿಗೋಸ್ಕರವೇ ನಾವು ಬದುಕುವವರಿರ್ತೇವೆ ಅಲ್ವಾ? ಹಾಗೆ ಆ ಮಗು ಏನಾಯ್ತು, ಅವನು ಹೇಳಿದ ಹಾಗೆ ಕೇಳಲಿಕ್ಕೆ ಸ್ಟಾರ್ಟ್ ಆಯ್ತು. ಆದ್ರೆ ಮನೆ ಒಳಗಡೆ ಕೂತ್ಕೊಂಡು ಅದಕ್ಕೆ ಭಯ ಸ್ಟಾರ್ಟ್ ಆಯ್ತು. ಅಯ್ಯೋ ನಾನು ಏನೋ ತಪ್ಪು ಮಾಡ್ತಾ ಇದ್ದೀನಿ, ನಾನು ಇದನ್ನು ಯಾರಿಗೆ ಹೇಳುದು, ಯಾರಿಗೆ ಹೇಳುದು, ಅಮ್ಮನಿಗೆ ಹೇಳಿದ್ರೆ ಅಮ್ಮ ಹೊಡಿತಾರೆ, ಮನೆಯಲ್ಲಿ ನಾನು ಯಾರಿಗೆ ಹೇಳಿ ಅಂತ ಹೇಳಿ ಮಗು ಒಬ್ಬಳೆ ಕೂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಕೂಲಲ್ಲಿ ಓದುವುದು ಬರೆಯುವುದರಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಮ್ಮ ಹೇಳುದು, ಇಷ್ಟು ಒಳ್ಳೆ ಹುಡುಗಿ, 94-96% ತಗೊಳ್ಳುವಂತಹ ಮಗಳು ಯಾಕೆ ಈ ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾ ಇದ್ದಾಳೆ, ಗೊತ್ತಾಗ್ತಾ ಇಲ್ಲ ಅಲ್ಲ. ಆದ್ರೂ ಅವಳು ಒಬ್ಬಳೇ ಮನೆಯಲ್ಲಿ ಕೂತ್ಕೊಳ್ಳೋದು, ತುಂಬಾ ಹೊತ್ತು ರೂಮಲ್ಲಿರುವುದು, ತುಂಬಾ ಹೊತ್ತು ಬಾತ್ರೂಮಲ್ಲಿರುವುದು ಎಲ್ಲ ಮನೆಯವರು ಸ್ವಲ್ಪ ಗುರುತಿಸ್ಕೊಂಡ್ರು. ಅರ್ಥ ಆಯ್ತಾ? ಆದ್ಮೇಲೆ ಅವರು ಅವಳ ಮೊಬೈಲ್ ಚೆಕ್ ಮಾಡುವಾಗ ಅವರಿಗೆ ಗೊತ್ತಾಯ್ತು, ಇವನಿಗೆ ಯಾರೋ ಒಬ್ಬ ಅಪರಿಚಿತನ ಪರಿಚಯವಾಗಿದೆ. ಏನ್ ಮಾಡ್ಬೇಕಿತ್ತಾಗ ಅಮ್ಮ? ಸರಿಯಾಗಿ ಹೊಡಿಬೇಕಿತ್ತಾ? ಏನ್ ಮಾಡ್ಬೇಕಿತ್ತು? ಮೊಬೈಲ್ ತಗೋಬೇಕಿತ್ತು ಅಲ್ವಾ? ಮತ್ತೇನ್ ಮಾಡ್ಬೇಕಿತ್ತು? ಓಕೆ, ಅಮ್ಮ ಏನ್ ಮಾಡಿದ್ದಾರೆ ಗೊತ್ತಾ? ಫಸ್ಟ್ ಅವಳಿಗೆ ಅಮ್ಮನೇ ಹೋಗಿ ಅವಳಿಗೆ ಸಾಂತ್ವನ ಹೇಳಿದ್ರು, ಏನಾಯ್ತು ಮಗ? ಯಾಕೆ ಎಲ್ಲರ ಅಮ್ಮಂದಿರು ಒಂದೇ ತರ ಇರುದಿಲ್ಲ. ಕೆಲವರ ಅಮ್ಮನವರಿಗೆ ಬೇಜಾರಲ್ಲಿ ಕೋಪ ಬರುತ್ತೆ. ಅಮ್ಮನವರು ಬೈದ್ರೆ ಯಾವತ್ತು ನೀವು ಅನ್ಕೋಬೇಡಿ ಅದು ಅವರು ಮಾಡುವ ತಪ್ಪು ನಮಗೆ ಅಂತ. ಅಮ್ಮನವರು ಬೈಯುವುದು ಕೂಡ ನಿಮ್ಮ ಒಳ್ಳೆಯದಕ್ಕೆ. ಯಾಕೆ ಹೇಳಿದ್ರೆ ಅವರು ಈ ರೀತಿ ಹೇಳಿದ್ರಲ್ಲ, ನಿಮ್ಮ ಫೋನಲ್ಲಿ ಅವರು ಎಂಥದೋ ವಿಷಯಗಳು, ಅವರು ಮೊಬೈಲ್ ನೋಡ್ತಾರಲ್ವಾ, ಅವರು ಟಿವಿ ನೋಡ್ತಾರಲ್ವಾ, ಎಂತೆಂಥ ವಿಷಯಗಳು ಬರ್ತಾ ಇದೆ ಮೊಬೈಲಲ್ಲಿ, ಟಿವಿಯಲ್ಲಿ. ಯಾವ್ದಾದ್ರು ಒಳ್ಳೆ ನ್ಯೂಸ್ ಬರ್ತಾ ಇದೆಯಾ ಈಗ? ಇಲ್ಲ, ಎಲ್ಲ ಕೆಟ್ಟ. ಅದನ್ನು ನೋಡಿ ಅಮ್ಮನಿಗೆ ಒಂದು ಹೆಣ್ಣು ಮಗು ಹೇಳುವಾಗ ಅವಳಿಗೆ ಎಷ್ಟು ಒಂದು ಬೇಜಾರಾಗಿರ್ಬೋದು. ಅವಳು ಏನ್ ಮಾಡಿದಾಳೆ ಅಂತ ಹೇಳಿದ್ರೆ, ಅವಳು ಒಂದು ಒಳ್ಳೆ ಕೆಲಸ ಮಾಡಿದಾಳೆ. ಏನಂತಂದ್ರೆ, ಇಮಿಡಿಯೇಟ್ ಅವರ ಮಗಳನ್ನು ಅವರು ಒಂದು ಆಪ್ತ ಸಮಾಲೋಚನೆ ಒಬ್ಬರು ಕೌನ್ಸಿಲರ್ ಹತ್ರ ಕರ್ಕೊಂಡು ಬರ್ತಾರೆ. ಅರ್ಥ ಆಯ್ತಾ? ಯಾಕೆ ಗೊತ್ತಿಲ್ಲ ಮೇಡಮ್, ನನ್ನ ಮಗಳು ರಾತ್ರಿಡೀ ಮಲಗುದಿಲ್ಲ, ಒಬ್ಬಳೇ ಕುತ್ಕೊಳ್ತಾಳೆ, ಅಳ್ತಾಳೆ, ಭಯದಲ್ಲಿ ಇದ್ದಾಳೆ, ಯಾಕೆ ಅಂತ ಗೊತ್ತಾಗುದಿಲ್ಲ ಅಂತ. ಆಗ ಆ ಕೌನ್ಸಿಲರ್ ಏನ್ ಮಾಡ್ತಾರೆ, ಅವಳ ಹತ್ರ ಮಾತಾಡ್ತಾರೆ, ಅವಳಿಗೆ ಸಮಾಧಾನ ಮಾಡ್ತಾರೆ, ಅವಳು ಎಲ್ಲಾ ವಿಷಯಗಳನ್ನು ಆ ಕೌನ್ಸಿಲರ್ ಬಳಿ ಹೇಳ್ತಾಳೆ. ಅರ್ಥ ಆಯ್ತಾ? ಆಗ ಏನಾಗುತ್ತೆ, ನಾವು ಅಮ್ಮನನ್ನು ತಂದೆ ತಾಯಿಯವರನ್ನು ಕೂತ್ಕೊಳ್ಳಿಸಿ ಕೂಡ ಮಾತಾಡ್ತೀವಿ. ಆದ್ರೆ ನಾವು ಒಂದು ಹೇಳ್ತೇನೆ, ಬದಲಾಗ್ಬೇಕು ಅಂತ ಬರೀ ಅಪ್ಪ ಅಮ್ಮನಿಗಿದ್ರೆ ಸಾಲದು.
ಏನಾದ್ರೂ ನೀವು ಎಲ್ಲಾದ್ರೂ ತಪ್ಪು ಮಾಡಿದ್ದೀರಿ ಅಂತ ಬದಲಾವಣೆ ನನ್ನಲ್ಲಿ ಬರಬೇಕು ಅಂತ ಪರ್ಸನಲ್ ಆಗಿ ನಿಮಗೆ ಇರಬೇಕು.
ಆಸ್ಪತ್ರೆ ಒಬಿಜಿ ವಿಭಾಗದ ಡಾಕ್ಟರ್ ರುಚಿತಾ ಹೆಣ್ಮಕ್ಕಳ ಪ್ರೌಢಾವಸ್ಥೆ ಹಾಗೂ ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಆಗುವ ಬದಲಾವಣೆಗಳು, ಮಾನಸಿಕವಾಗಿ ಸದೃಢವಾಗುವ ವಿಚಾರಗಳ ಕುರಿತು ಮಾಹಿತಿಯನ್ನ ನೀಡಿದರು. ಇಎನ್ಟಿ ವಿಭಾಗದ ಡಾಕ್ಟರ್ ಸಚಿತಾ ಶೆನೈ ಕಿವಿಯ ಆರೋಗ್ಯದ ಹಾಗೂ ಶಬ್ದ ಮಾಲಿನ್ಯದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಮಾಹಿತಿ ನೀಡಿದರು.
ಒಳಗೆ ಇನ್ನರ್ ಇಯರ್, ಅದು ಡೈರೆಕ್ಟ್ ನಮ್ದು ಬ್ರೈನಿಗೆ ಕನೆಕ್ಟ್ ಆಗ್ತದೆ. ಸೊ ಎಕ್ಸ್ಟರ್ನಲ್ ಇಯರ್ ಹೀಗೆ ಫಸ್ಟ್ ಸೌಂಡ್ ಇಲ್ಲಿ ಬಂದು ear canal, external ear canal ಅಂತ ಅಲ್ಲಿ ಉಂಟು, ಕಾಣ್ತಾ ಉಂಟಾ? ಸೊ ಇಯರ್ ಕೆನಾಲ್ ಇಂದ ಸೌಂಡ್ ಟ್ರಾವೆಲ್ ಆಗಿ ಟಿಂಪ್ಯಾನಿಕ್ ಮೆಂಬ್ರೇನ್, ಇಯರ್ ಡ್ರಮ್, ತಮಟೆ ಅಂತ ಹೇಳ್ತಾರೆ. ಓಕೆ, ಸೊ ಇಯರ್ ಡ್ರಮ್ ಅಲ್ಲಿ ಸೌಂಡ್ ಹೋಗಿ ಇಯರ್ ಡ್ರಮ್ ವೈಬ್ರೇಟ್ ಆಗ್ತದೆ ಫಸ್ಟ್. ಆಮೇಲೆ ಯಾರಾದ್ರೂ ನಂಗೆ ಇಯರ್ ಒಳಗಿದ್ದ ಬೋನ್ಸ್ ಹೇಳ್ತೀರಾ? There are 3 bones, ಮೂರು ಮೂಳೆಗಳಿರ್ತದೆ ಕಿವಿಯೊಳಗೆ, ಚಿಕ್ಕ ಚಿಕ್ಕ ಮೂಳೆ, malleus, incus and stapes. Okay, so ear drum ಆದ್ಮೇಲೆ ಅದು ಚಿಕ್ಕ ಚಿಕ್ಕ ಬೋನ್ಸ್ ಕಾಣ್ತದ, MIS ಅಂತ ಬರ್ದಿದ್ದು. ಕಿವಿ ಕೇಳದೆ ಇರುವ ಮನುಷ್ಯ ಇದ್ರೆ ಅವ್ರಿಗೆ ನಾನು ಜಸ್ಟ್ ಇಷ್ಟೇ ಗೊತ್ತಾಗ್ತದೆ, ಯಾಕೆಂದ್ರೆ ಅವರದ್ದು ಇಲ್ಲಿಂದ ಫುಲ್ ಸೌಂಡ್ ಟ್ರಾವೆಲ್ ಆಗುದಿಲ್ಲ. ಟ್ರಾವೆಲ್ ಆಗದೆ ಬ್ರೈನಿಗೆ ಹೋಗ್ಲಿಲ್ಲ ಅಂದ್ರೆ ಅಲ್ಲಿಂದ ಅವ್ರಿಗೆ ಎಂತ ಅರ್ಥ ಆಗುದಿಲ್ಲ ನಾನು ಎಂತ ಮಾತಾಡ್ತಿದ್ದು ಅಂತ. So this is the pathway. Sound ಹೇಗೆ ಒಳಗೆ ಹೋಗಿ ಬ್ರೈನಿಗೆ ಹೋಗಿ ಅಲ್ಲಿಂದ ಇಂಟರ್ಪ್ರಿಟ್ ಆಗಿ ನಮ್ಗೆ ಕೇಳುದು, ಅರ್ಥ ಆಗುದು. ಓಕೆ, ಅದು 3 bones, malleus, incus and stapes. Human body ಅದು ಅತಿ ಚಿಕ್ಕ ಬೋನ್ಸ್ ಅದು. ಓಕೆ, ಸೌಂಡ್ ಬಂದಾಗ ಅದು ವೈಬ್ರೇಟ್ ಆಗ್ತದೆ. ಅದು ಕಾಕ್ಲಿಯಾ ಅಂತ ಇತ್ತಲ್ಲ, ಅದ್ರ ಒಳಗೆ ಚಿಕ್ಕ ಚಿಕ್ಕ ಹೇರ್ ಸೆಲ್ಸ್ ಇರ್ತದೆ. ಸೌಂಡ್ ಅದು ಅಬ್ಸಾರ್ಬ್ ಮಾಡಿ ಆಮೇಲೆ ಬ್ರೈನಿಗೆ ತಗೊಂಡು ಹೋಗ್ತದೆ. ಅದು auditory nerve which takes the sound from the ear to the brain.
ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯ ಫ್ರಾನ್ಸಿಸ್, ಉಳ್ಳಾಲವಾಣಿ ಪತ್ರಿಕೆಯ ಅಚಲ್ ಭಟ್, ವೈಎಸ್ ರಾವು ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್, ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, Father Muller homeopathy medical college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ.
ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.